ಧರ್ಮಸ್ಥಳದಲ್ಲಿ ಎಸ್ಐಟಿ ಲೆಕ್ಕಾಚಾರ ಉಲ್ಟಾ. ಅನಾಮಿಕ ಗುರುತಿಸಿದ 17 ಸ್ಥಳಗಳಲ್ಲೂ ಸಿಗಲಿಲ್ಲ ಅಸ್ಥಿ. ಇಂದು ಎಸ್ಐಟಿ ಶೋಧಕ್ಕೆ ತೆರೆ ಸಾಧ್ಯತೆ. ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಅಗ್ನಿ ಅವಘಡ. ಮದನ್ ಸಿಂಗ್ ಕುಟುಂಬದ ನಾಲ್ವರು ಸಾವಿನ ಶಂಕೆ. 6 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ. ಪರಪ್ಪನ ಅಗ್ರಹಾರದಲ್ಲೇ ದರ್ಶನ್ ನೆಮ್ಮದಿ. ರಾತ್ರಿ ಅನ್ನ ಸಾಂಬಾರ್, ಬೆಳಗ್ಗೆ ಚಿತ್ರಾನ್ನ ಸೇವನೆ. ಮಹಿಳಾ ಬ್ಯಾರಕ್ನಲ್ಲೇ ಪವಿತ್ರ ಮೌನ. 3 ಮಕ್ಕಳ ತಂದೆ ಜೊತೆ 2 ಮಕ್ಕಳ ತಾಯಿ ಲವ್. ಪತ್ನಿಯಂತೆ ಮಾತು ಕೇಳಬೇಕೆಂದು ಒತ್ತಾಯ. ಮಾತು ಕೇಳದ್ದಕ್ಕೆ 9 ಸಲ ಚಾಕುವಿನಿಂದ ಚುಚ್ಚಿ ತಾನೂ ಆತ್ಮಹತ್ಯೆ. ಮದುವೆ ಆಗೋದಾಗಿ ಆರೋಪಿಯಿಂದ ಹಣ ಪೇಕಿದ್ದ ಮಹಿಳೆ. ಮಚ್ಚಿನಿಂದ ಕೊಚ್ಚಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದ ಆರೋಪಿ ಅಂದರ್. ವಿಜಯನಗರವನ್ನ ಬೆಚ್ಚಿ ಬೀಳಿಸಿದ ಮಹಿಳೆ ಕೊಲೆ.